ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ RK kundapura. ಇವತ್ತಿನ ವಿಷಯ ಏನಂತ ಹೇಳಿದರೆ, ನಾವು ಪಾರಿವಾಳಕ್ಕೆ ಫುಡ್ಡನ್ನು ಹಾಕ್ತೇವೆ, ಅದು ಎಲ್ಲರಿಗೂ ತಿಳಿದಿರೋ ವಿಚಾರ. ಯಾಕಂದರೆ ನಾನು ಆ ಮೊನ್ನೆ ಆ ವಿಡಿಯೋವನ್ನು ಹಾಕಿದ್ದೆ ಪಾರಿವಾಳಕ್ಕೆ ಫುಡ್ ಹಾಕ್ತೇನೆ ಅಂತ. ಈಗ ಕಂಪ್ಲೀಟ್ ಪಾರಿವಾಳಕ್ಕೆ ಫುಡ್ ಹಾಕೋದನ್ನು ನಿಲ್ಲಿಸಿದ್ದೇನೆ. ಅದಕ್ಕೆ ನೀವೆಲ್ಲ ಬೈಬಹುದು, ಯಾಕೆ ಪಾರಿವಾಳಕ್ಕೆ ಫುಡ್ ಹಾಕೋದನ್ನು ನಿಲ್ಲಿಸಿದ್ದೀಯ, ಹಾಕಬೇಕು, ಪ್ರಾಣಿ ಮತ್ತು ಪಕ್ಷಿಗಳಿಗೆ ಫುಡ್ಡನ್ನು ಹಾಕಿದರೆ ನಮಗೆ ಲಕ್ ಬರುತ್ತೆ ಅನ್ನೋದು ಎಲ್ಲರಿಗೂ ಒಂದು ನಮ್ಮ ಹಿಂದಿನಿಂದ ಬಂದಂಥ ಒಂದು ಚಾಳಿ. ಈ ವಿಷಯ ಏನಂತ ಹೇಳಿದರೆ, ಮೊನ್ನೆ ಒಂದು ಆಘಾತಕಾರಿ ಸುದ್ದಿ ಹೊರಗಡೆ ಬಿದ್ದಿದ್ದೇವೆ. ಆಘಾತಕಾರ ಸುದ್ದಿ ಏನಂತ ಹೇಳಿದರೆ, ಪಾರಿವಾಳಕ್ಕೆ ಫುಡ್ ಹಾಕಿದರೆ ಪಾರಿವಾಳ ಏನು ಮಾಡ್ತಿದೆ ಅಂತ. ಫಸ್ಟ್ ನಿಮಗೆ ಪಾರಿವಾಳಕ್ಕೆ ಫುಡ್ ಹಾಕಿದ್ರೆ ಒಂದು ಪ್ರಾಬ್ಲಮ್ ಆಗುತ್ತೆ, ಅದನ್ನು ಇವತ್ತಿಂದನೇ ಸ್ಟಾಪ್ ಮಾಡಿ. ಪಾರಿವಾಳಕ್ಕೆ ಫುಡ್ ಹಾಕಿದರೆ ಏನಾಗುತ್ತೆ ಅಂತ ನಿಮ್ಗೆ ಒಂದು ಜಸ್ಟ್ ಉದಾಹರಣೆ ಕೊಡ್ತೇವೆ. ಪಾರಿವಾಳಗಳನ್ನು ಸಾಕುವ ಮೊದಲು ಏನಾಗ್ತಿದೆ ಅಂತ ಹೇಳಿದರೆ, ನಾವೀಗ ಪಾರಿವಾಳಕ್ಕೆ ಫುಡ್ ಹಾಕ್ತೇವಲ್ಲ, ಅವು ಬಂದು ಅವದ್ದೊಂದು ಟೀಮ್ ಆಗ್ತಾ ಹೋಗ್ತದೆ, ಅವದ್ದು ಬ್ರೀಡಿಂಗ್ ಜಾಸ್ತಿ ಆಗಿ ಆಗ್ತಾ ಆಗಿ ಫುಲ್ಲು ನಮ್ಮ ಎಲ್ಲರೂ ಐತಿಹಾಸಿಕ ಸ್ಮಾರಕ ಮೇಲೆ ನೀವು ನೋಡ್ತಿರ್ಬೋದು, ಅವನ್ನೆಲ್ಲ ಹಾಳು ಮಾಡ್ತವೆ. ಒಂದು ಪಾರಿವಾಳ ಮೇನ್ ನೆಸೆಸಿಟಿ. ಮತ್ತೊಂದು ಜನರು ಹಾಗೆ ವಾದ ಮಾಡ್ಬೋದು, ಯಾಕಂದರೆ ಪಾರಿವಾಳ ಅದನ್ನು ಹಾಳು ಮಾಡಿದರೆ ನಿನಗೇನು ತಲೆ ಬಿಸಿ, ನಿಂದೇನಾದ್ರು ಹಾಳಾಗುತ್ತಾ ಅನ್ನೋದು ನಿಮ್ದೊಂದು ತಲೆಯಲ್ಲಿ ಬರ್ಬೋದು. ಹಾಗೇನಿಲ್ಲ, ಪಾರಿವಾಳಗಳು ಐತಿಹಾಸಿಕ ಸ್ಮಾರಕಗಳನ್ನು ಹಾಳು ಮಾಡ್ತವೆ. ಮತ್ತು ನಿಮ್ಮ ಮನೆಯ ಸ್ಲ್ಯಾಪು ಏನಾದರೂ ಇದ್ದರೆ ಅದಕ್ಕೆಲ್ಲ ಬಂದು ಗಲೀಜು ಮಾಡ್ತಿರ್ತೇವೆ, ಅದೊಂದು ತಲೆಯಲ್ಲಿರಲಿ. ಮತ್ತೇನಂತ ಹೇಳಿದರೆ, ಒಂದು ಆಘಾತಕರ ವಿಷಯ ಏನಂತ ಹೇಳಿದರೆ, ಪಾರಿವಾಳಗಳಿಂದ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆ ಬರ್ತದೆ, ಅದನ್ನು ಎಲ್ಲರೂ ತಲೆಯಲ್ಲಿ ಇಟ್ಕೊಳ್ಬೇಕು. ಅದೊಂದು ತುಂಬ ಸ್ಪ್ರೆಡ್ ಆಗ್ತದೆ. ಬೇಕಾದರೆ ನೀವು ಯಾವ ಒಂದು ಗೂಗಲಲ್ಲಾದರೂ ಸರ್ಚ್ ಮಾಡ್ಬೋದು, ಇದು ಪಾರಿವಾಳಗಳನ್ನು ಸಾಕಿದರೆ ಏನು ಹೆಲ್ತ್ ಡಿಸೀಸ್ ಬರುತ್ತೆ ಅನ್ನೋದು ನಿಮ್ಮ ತಲೆಯಲ್ಲಿ ಇರಬೇಕು. ನಾನು ಹೀಗೆ ಕೇಳ್ಪಟ್ಟಾಗ ಯಾಕೆ ಪಾರಿವಾಳಕ್ಕೆ ಫುಡ್ ಹಾಕ್ಬಾರ್ದು ಅಂತ, ಪಾರಿವಾಳಗಳು ಏನು ಮಾಡ್ತೇವೆ ಅಂತ ಹೇಳಿದರೆ, ನೀವು ಪಾರಿವಾಳಗಳು ಜಾಸ್ತಿ ಆದ ನಂತರ ಬೇರೆ ಹಕ್ಕಿಗಳನ್ನು ಎಲ್ಲಾದರೂ ಕಾಣಿ ಕಾಣ ಸಿಗ್ತದೆ ನಿಮಗೆ. ಬೆಂಗಳೂರಲ್ಲೇ ನೋಡಿ, ಬೆಂಗಳೂರಲ್ಲೇ ನಿಮಗೆ ಪಾರಿವಾಳ ಬಿಟ್ಟರೆ ಬೇರೆ ಹಕ್ಕಿ ಕಾಣ ಸಿಕ್ಕಿದವ್ರು ಯಾರು? ನಾನು ಮನೆ ಮೇಲ್ಗಡೆ ಬರ್ತದೆ, ಕೆಲವೊಂದು ಸಲ ಕಾಗೆ ಬರ್ತದೆ, ಕೆಲವೊಂದು ಸಲ ನೋಡ್ಲಿಕ್ಕೆ ಸಿಗ್ತದೆ. ಬಿಟ್ಟರೆ ಬೇರೆ ಯಾವುದು ಹಕ್ಕಿಗಳನ್ನು ನಾನು ಇಲ್ಲಿ ತನಕ ನೋಡಿದ್ದೇ ಇಲ್ಲ. ಬರೀ ಪಾರಿವಾಳ ಪಾರಿವಾಳ ಪಾರಿವಾಳಗಳದ್ದೇ ರಾಶಿ ಇರ್ತದೆ. ಅದು ಒಂದು. ಮತ್ತು ಅವು ಎಲ್ಲಂದ್ರಲ್ಲಿ ಗಲೀಜು ಹಿಕ್ಕೆಯಿಂದ ತುಂಬ ಹೆಲ್ತ್ ಡಿಸೀಸ್ ಆಗುತ್ತೆ, ಅದನ್ನು ಒಂದು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಮತ್ತು ಪಾರಿವಾಳಗಳು ಏನಾಗಿದೆ ಅಂದರೆ, ನಮ್ಮ ಚಾರ್ಮಾಡಿ ಘಾಟಿಯಲ್ಲೆಲ್ಲ ನೀವು ಪ್ರಾಣಿಗಳಿಗೆ ಫುಡ್ಡನ್ನು ಕೊಡ್ತೀರಲ್ಲ, ಈಗ ಉದಾಹರಣೆ ಘಾಟಿ ಚಾರ್ಮಾಡಿ ಘಾಟಿ ಆಗಿರ್ಬೋದು, ಆಗುಂಬೆ ಘಾಟಿಯಲ್ಲಿ ಪ್ರಾಣಿಗಳಿಗೆ ಫುಡ್ ಕೊಡ್ತೀರಿ. ಯಾಕಂದ್ರೆ ನೀವು ನಿಮ್ಮ ಒಂದು ಹೆಲ್ತ್ ಏನಿರುತ್ತೆ ಅದು ಡಿಫ್ರೆಂಟ್ ಆಗಿರುತ್ತೆ, ಇದು ಮೆಕ್ಯಾನಿಸಮ್ ಅಂತ ಹೇಳ್ತಾರಲ್ಲ, ಪ್ರಾಣಿಗಳದ್ದು ಬೇರೆ ಆಗಿರುತ್ತೆ. ಅವು ಏನಾದರೂ ಸ್ವಂತಾಗಿ ದುಡ್ಕೊಂಡು ತಿಂತವೆ. ಇವರು ಉಳಿದವ್ರು ಏನು ಮಾಡೋದು, ಅಲ್ಲಿಗೆ ಫುಡ್ ಕೊಟ್ಟು ಫುಡ್ ಕೊಟ್ಟು ಅದು ಅಭ್ಯಾಸ ಮಾಡ್ತಿದ್ದಾರೆ. ಅದಕ್ಕೆ ಈಗ ನಮ್ಗೇನಂದರೆ, ನಾವು ಒಂಥರ ನಾನ್ ವೆಜ್ ತಿಂತಿದ್ದವರು ವೆಜ್ ತಿನ್ಲಿಕ್ಕೆ ಹೋದಾಗ ಅದು ವೆಜ್ಜನ್ನು ತಿಂದು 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 ನಮ್ಗೆ ಅದೇ ಸೆಟ್ ಆಗಿಬಿಡುತ್ತೆ, ಅದೇ ಕಂಫರ್ಟೇಬಲ್ ಅನಿಸುತ್ತೆ. ಆ ಥರ ಮನಸ್ಥಿತಿಯನ್ನು ನೀವು ಪ್ರಾಣಿಗಳಿಗೆ ಮಾಡ್ತೀರಾ. ಅದೇ ಥರ ಪಾರಿವಾಳಕ್ಕೆ ಏನಾಗುತ್ತೆ ಅಂತ, ನಾವು ಫುಡ್ ಹಾಕಿ ಫುಡ್ ಹಾಕಿ ಅವು ಸ್ವಂತ ದುಡ್ಕೊಂಡು ತಿನ್ನೋದು ವ್ಯವಸ್ಥೆಯನ್ನು ಬಿಡ್ತೇವೆ, ಹಾರ್ಕೊಂಡು ಹೋಗಲ್ಲ, ಎಲ್ಲ ಕಸ ಕಡ್ಡಿ ಬಿದ್ದಿರುತ್ತಲ್ಲ ಅದನ್ನು ಹಿಡ್ಕೊಂಡು ತಿನ್ನಲ್ಲ. ಇಂತಿಷ್ಟು ಟೈಮಿಗೆ ಬಂದಾಗ ಉದಾಹರಣೆ ನಾನು ಸಹ ಮಾಡ್ತಿದ್ದೆ ಅದನ್ನು. ನಾನು ಮಾಡಿದಾಗ ಇಂತಿಷ್ಟು ಟೈಮಿಗೆ ಬರ್ತಿತ್ತು ಕರೆಕ್ಟ್. ಒಂದು ಏಳು ಗಂಟೆಗೆ ಫುಡ್ ಹಾಕ್ತೇನೆ ಅಂತ ಹೇಳಿದರೆ ಆ ಏಳು ಗಂಟೆಗೆ ಕರೆಕ್ಟಾಗಿ ಸ್ಲ್ಯಾಪ್ ಮೇಲೆ ಇರ್ತಿದ್ದು. ಅದಕ್ಕೋಸ್ಕರ ಪಾರಿವಾಳಗಳನ್ನು ಫುಡ್ ಹಾಕುವಾಗ ಒಂದು ಬಿ ಕೇರ್ಫುಲ್ ಆಗಿರಿ, ಕಂಪ್ಲೀಟ್ ಸ್ಟಾಪ್ ಮಾಡಿ. ಪಾರಿವಾಳಗಳನ್ನು ಸಂತತಿಯನ್ನು ಸಾಯಿಸ್ಲಿಕ್ಕಂತಲ್ಲ, ಅದು ಸಂತತಿ ಬೆಳೆದಷ್ಟು ನಮ್ಮ ನಗರ ಫುಲ್ ಹಾಳಾಗುತ್ತೆ, ಆಯಿತಾ. ಹೆಲ್ತ್ ಡಿಸೀಸ್ ಜಾಸ್ತಿ ಆಗುತ್ತೆ, ಕೆಲವರು ಏನೇನು ಪ್ರಾಬ್ಲಮ್ ಸಮಸ್ಯೆನೆಲ್ಲ ಸ್ಟಾರ್ಟ್ ಆಗುತ್ತೆ, ಏನಂತಾನೆ ಗೊತ್ತಾಗಲ್ಲ, ಕಡೆಗೆ ಇಂಥದ್ದೆಲ್ಲ ಪ್ರಾ ಸಮಸ್ಯೆ ಆಗುತ್ತೆ. ಅದಕ್ಕೆ ಅವು ಏನು ಮಾಡ್ತವೆ, ಸ್ವಂತ ಕಷ್ಟಪಟ್ಟೆ ದುಡಿಯಲ್ಲ. ಯಾಕಂದರೆ ಇಲ್ಲಿ ಹೋದರೆ ಫುಡ್ ಸಿಗುತ್ತೆ, ಅಲ್ಲಿ ಹೋದರೆ ಫುಡ್ ಸಿಗುತ್ತೆ ಅಂತ ಏನು ಕಷ್ಟಪಟ್ಟೆ ಅವು ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಲ್ಲ. ಅದರದ್ದು ಬೆಳೆಸ್ಕೊಂಡು ಬೆಳೆಸ್ಕೊಂಡು ದೊಡ್ಡ ಫ್ಯಾಮಿಲಿ ರೆಡಿ ಆಗ್ತಾ ಹೋಗುತ್ತೆ. ಪುಕ್ಸಟೆ ತಿಂತೇವೆ ಅಂತ ಹೇಳ್ತೇವಲ್ಲ, ಅಂಥದ್ದೊಂದು ರೆಡಿ ಆಗುತ್ತೆ. ಆದ್ದರಿಂದ ದಯವಿಟ್ಟು ಯಾರಿಗಾದ್ರು ಏನಾದರೂ ಡೌಟ್ ಇದ್ದರೆ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ, ಅದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನನಗೆ ಸ್ವ ಗುರು ಗೊತ್ತಿರುವ ಅಲ್ಪ ಸ್ವಲ್ಪ ಮಾಹಿತಿಯನ್ನು ನಿಮ್ಗೆ ಕೊಡ್ತಿದ್ದೇನೆ. ಆದರೂ ಬಿ ಕೇರ್ಫುಲ್ ಆಗಿರಿ. ದಯವಿಟ್ಟು ಯಾರು ಪಾರಿವಾಳಗಳಿಗೆ ಫುಡ್ ಹಾಕಬೇಡಿ, ಫುಡ್ ಹಾಕೋದನ್ನು ನಿಲ್ಲಿಸಿ, ಪಾರಿವಾಳ ಸಂತತಿಯನ್ನು ಕಡಿಮೆ ಮಾಡಿ, ಬೇರೆ ಹಕ್ಕಿಗಳು ಬೆಳೀಲಿ. ಬೇರೆ ಹಕ್ಕಿಗಳು ಸ್ವಲ್ಪ ಡೆವಲಪ್ಮೆಂಟ್ ಆದಾಗ ನೇಚರು ಸ್ವಲ್ಪ ಡೆವಲಪ್ಮೆಂಟ್ ಆಗುತ್ತೆ. ಖಾಲಿ ಪಾರಿವಾಳನ ಮಾತ್ರ ಬೆಳೆಸ್ಲಿಕ್ಕೆ ಹೋಗಬೇಡಿ, ಸಾಕು. ಪಾರಿವಾಳಕ್ಕೆ ಫುಡ್ ಹಾಕೋದನ್ನು ಇವತ್ತಿಂದಲೇ ನಿಲ್ಲಿಸಿ. Thank you, bye bye. ಇದು ನನಗೆ ಗೊತ್ತಿರೋ ಇಂತಿಷ್ಟು ಮಾಹಿತಿ. ಹಾಗೆ RK kundapura YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.